ಬಹಳ ಜನ ಏನು ಮಾಡಕತ್ತಾರಂದ್ರೆ, ಈ ಚಂದ್ರಗ್ರಹಣ ಅಂದರೆ ಏನೋ ಒಂದು ದೊಡ್ಡ ಗಂಡಾಂತರ ಬಂದು ಎಲ್ಲರನ್ನು ಹಾಳು ಮಾಡಿಬಿಡ್ತತಿ, ಎಲ್ಲರಿಗೂ ದೋಷವನ್ನು ತಂದು ಇಡ್ತತಿ ಅನ್ನುವಂಥ ಭಾವನೆಯನ್ನು ಮಾತ್ರ ಬಿತ್ತುವಂತಹ ಪ್ರಸಂಗ ಈಗ ನಡೆದಿದೆ. ಗ್ರಹಣ ಅನ್ನುವಂಥದ್ದು ಪ್ರಕೃತಿಯಲ್ಲಿ ನಡೆಯುವಂಥ ಒಂದು ಸಹಜವಾಗಿರುವಂಥ ಪ್ರಕ್ರಿಯೆ ಅನ್ನೋದನ್ನು ತಲೆಯಲ್ಲಿಟ್ಕೊಂಡು ನಾವೆಲ್ಲ ವಿಚಾರಗಳನ್ನ ಮಾಡಬೇಕು. ಜ್ಯೋತಿಷ್ಯದಲ್ಲಿ ಶಾಸ್ತ್ರದಲ್ಲಿ ಹೇಳಿರುವ ಹಾಗೆ ಆ ಗ್ರಹಣದ ಆಚರಣೆಗಳನ್ನ ಮಾಡಬೇಕೇ ಹೊರತು ಅದನ್ನು ಅತಿಯಾಗಿ ನಂಬಿ ನಮಗೆ ತೊಂದರೆಯನ್ನು ಉಂಟು ಮಾಡಿಕೊಳ್ಬಾರ್ದು. ನಿಮ್ಮ ನಿಮ್ಮ ನಂಬಿಕೆ, ನಿಮ್ಮ ನಿಮ್ಮ ಶ್ರದ್ಧೆಗಳ ಮೇಲೆ ಈ ಆಚರಣೆಗಳು ನಡೆಯುತ್ತವೆ ಅನ್ನೋದನ್ನು ಯಾರೂ ಮರಿಬಾರದು. ಆಚರಣೆ ಮಾಡಿದರೆ ಹೀಗೆ, ಆಚರಣೆ ಮಾಡದೇ ಇದ್ದರೆ ಏನೋ ಆಗುತ್ತೆ ಅನ್ನುವಂಥ ಭಯ ಯಾರೂ ಪಡಬೇಡಿ ವೀಕ್ಷಕರೇ. ಶಾಸ್ತ್ರದಲ್ಲಿ ಹೇಳಿರುವ ಹಾಗೆ ಆ ಗ್ರಹಣದ ವಿಧಿವಿಧಾನಗಳನ್ನ ಸಾಧ್ಯವಿದ್ದರೆ, ನಿಮಗೆ ಪಾಲಿಸುವಂಥ ಇಚ್ಛೆ ಇದ್ದರೆ, ನಿಮ್ಮ ಮನೆಯಲ್ಲಿ ಪ್ರತಿ ವರ್ಷ ಪ್ರತಿ ಗ್ರಹಣದಲ್ಲೂ ಪಾಲಿಸಿಕೊಂಡು ಬರುವಂಥ ಪದ್ಧತಿಯನ್ನು ನೀವು ಜಾರಿಯಲ್ಲಿಟ್ಕೊಂಡಿದ್ರೆ ಅದನ್ನು ಪಾಲಿಸ್ರಿ. ಅದರಲ್ಲಿ ವೇದ ಪಾಠಕರಾಗಿರ್ಬಹುದು, ಪುರೋಹಿತರಾಗಿರ್ಬಹುದು, ಸ್ವಾಮೀಜಿಗಳಾಗಿರಬಹುದು, ಗರ್ಭಿಣಿ ಸ್ತ್ರೀಯರಾಗಿರಬಹುದು, ಇನ್ನು ಕೆಲವೊಂದಿಷ್ಟು ಜನ ಆಚಾರ ವಿಚಾರವಂತರಾಗಿರಬಹುದು. ಇವರು ನಿತ್ಯವೂ ಕೂಡ ಪ್ರತಿ ಗ್ರಹಣವನ್ನು ಪಾಲಿಸುವಂಥ ಪ್ರಕ್ರಿಯೆಯನ್ನು ರೂಢಿಯಲ್ಲಿಟ್ಕೊಂಡಿರ್ತಾರೆ. ಅಂಥವರು ಮಾತ್ರ ಈ ಗ್ರಹಣದ ವಿಧಿವಿಧಾನಗಳನ್ನು ಅರಿತುಕೊಂಡು ಸಮಯಕ್ಕೆ ತಕ್ಕ ಹಾಗೆ ಆಯಾ ವಿಧಿವಿಧಾನಗಳನ್ನ ಪಾಲನೆ ಮಾಡಬೇಕು. ಈ ರಾಹುಗ್ರಸ್ತ ಚಂದ್ರಗ್ರಹಣ ನಾಳೆ ರವಿವಾರ ರಾತ್ರಿ 9:57ಕ್ಕೆ ಪ್ರಾರಂಭವಾಗಿ ಮಧ್ಯರಾತ್ರಿ 1 ಗಂಟೆ 27 ನಿಮಿಷಕ್ಕೆ ಮುಕ್ತಾಯವಾಗ್ತದೆ. ಸುಮಾರು 3.5 ಗಂಟೆಗಳ ಕಾಲ ನಡೆಯುವಂತಹ ಸುದೀರ್ಘವಾದ ಗ್ರಹಣ ಈ ಚಂದ್ರಗ್ರಹಣ. ಈ ಗ್ರಹಣವನ್ನು ಪಾಲಿಸುವಂಥವರು ಏನಾಗುತ್ತೆ ಏನೋ ಅನ್ನುವ ಭಯವನ್ನು ಪಡಲಾರದೆ ಶಕ್ತ್ಯಾನುಸಾರ ಸಾಧ್ಯವಿದ್ದಷ್ಟು ಈ ಗ್ರಹಣದ ಆಚರಣೆಗಳನ್ನು ಪಾಲಿಸುವುದು. ಶಕ್ತರಾಗಿರುವಂಥವರು, ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಅನ್ನುವಂಥವರು ಮಧ್ಯಾಹ್ನ 12:30 ಗಂಟೆವರೆಗೆ ನಾವು ಭೋಜನಾದಿಗಳನ್ನು ಮಾಡಬಹುದು. ಇನ್ನು ಕೆಲವೊಂದಿಷ್ಟು ಜನ ಅನಾರೋಗ್ಯವಾಗಿರುವಂಥವ್ರು ಇರ್ತಾರೆ, ಇನ್ನು ಕೆಲವೊಂದಿಷ್ಟು ಜನ ಗರ್ಭಿಣಿಯರು, ಇವರೆಲ್ಲನೂ ಏನು ಮಾಡ್ಬೋದು ಅಂದ್ರೆ ಯಾವುದೂ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಯಾವುದನ್ನು ವಿಚಾರ ಮಾಡೋಕ್ಕೆ ಹೋಗ್ಬೇಡ್ರಿ. ಸಾಯಂಕಾಲ 6 ಗಂಟೆ ತನಕ ನೀವು ಯಾವಾಗ ಬೇಕಾದ್ರೂ ಭೋಜನವನ್ನು ಮಾಡಬಹುದು. ಆನಂತರ ರಾತ್ರಿ 9 ಗಂಟೆ 57 ನಿಮಿಷದಿಂದ ಪ್ರಾರಂಭವಾಗುವಂಥ ಗ್ರಹಣ ಸಮಯದಲ್ಲಿ ಮಲಮೂತ್ರ ವಿಸರ್ಜನೆಗಳನ್ನು ಸಾಧ್ಯವಾದರೆ ತ್ಯಜಿಸಬೇಕು.
ಅನಿವಾರ್ಯವಿದ್ದರೆ ಮಲಮೂತ್ರ ವಿಸರ್ಜನೆಯನ್ನು ಮಾಡಬಹುದು. ಇದನ್ನೆಲ್ಲರೂ ನೆನಪಿಟ್ಕೊಳ್ಳಿ. ಈ ಗ್ರಹಣ ಕೆಲವು ರಾಶಿಯವರಿಗೆ ಒಳ್ಳೆಯದನ್ನು, ಇನ್ನು ಕೆಲವು ರಾಶಿಯವರಿಗೆ ಕೆಟ್ಟದ್ದನ್ನು ಮಾಡುತ್ತೆ, ಅದು ಮಾತ್ರ ಸತ್ಯ. ಅಂತಹ ಯಾವ ರಾಶಿಯವರಿಗೆ ಈ ಗ್ರಹಣದ ದೋಷ ಹುಟ್ಕೊಳ್ಳುತ್ತೋ ಅವರು ಬೇರೆ ಏನೂ ಮಾಡಬೇಕಾಗಿರುವಂಥ ಅವಶ್ಯಕತೆ ಇಲ್ಲ. ಈ ಶ್ಲೋಕವನ್ನು ಒಂದು ಬಿಳಿ ಹಾಳೆಯ ಮೇಲೆ ಬರೆದು ಆ ಗ್ರಹಣ ಪ್ರಾರಂಭವಾಗುವುದಕ್ಕಿಂತ ಮುಂಚೆ ನಿಮ್ಮ ಹತ್ರ ಇಟ್ಕೊಳ್ಳಿ. ಗ್ರಹಣದ 3.5 ತಾಸುಗಳ ಕಾಲ ಆ ಮಂತ್ರ ಬರೆದಿರುವಂತಹ ಆ ಹಾಳೆ ನಿಮ್ಮ ಹತ್ರ ಇರಲಿ. ಆ ಗ್ರಹಣ ಮುಗಿದ ತಕ್ಷಣ ಆ ಮಂತ್ರ ಬರೆದಿರುವಂತಹ ಹಾಳೆಯನ್ನು ನದಿಯಲ್ಲೋ ಹಳ್ಳ ಕೊಳ್ಳಗಳಲ್ಲೋ ಅದನ್ನು ನಮಸ್ಕರಿಸಿ ವಿಸರ್ಜನೆ ಮಾಡಿಬಿಡೋದು, ಆ ಹಾಳೆಯನ್ನು ಬಿಟ್ಟುಬಿಡೋದು. ಇದಾದ ನಂತರ ನಿಮಗೆ ಶಕ್ತಿ ಇದ್ದರೆ, ನಿಮಗೆ ಸಾಧ್ಯವಾದರೆ, ನಿಮಗೆ ಆರ್ಥಿಕವಾಗಿ ಅನುಕೂಲ ಇದ್ದರೆ ಒಂದು ಬಿಳಿ ವಸ್ತ್ರವನ್ನು ಅಥವಾ ಅಕ್ಕಿಯನ್ನು ಹೀಗೆ ಯಾರಿಗಾದರೂ ಶಕ್ತರಿಗೆ ದಾನ ಮಾಡಿದರೆ ಈ ಗ್ರಹದ ಅಂದರೆ ಈ ಗ್ರಹಣದ ದೋಷ ನಿವಾರಣೆ ಆಗ್ತದೆ. ಇದರಲ್ಲಿ ಎಳ್ಳಷ್ಟು ಸಂಶಯವಿಲ್ಲ. ಇನ್ನು ನೀವು ಯಾವುದೇ ದಾನ ಮಾಡ್ರಿ ಬಿಡ್ರಿ, ಕೇವಲ ಈ ಒಂದು ಶ್ಲೋಕವನ್ನು ಬಿಳಿಯ ಹಾಳೆಯ ಮೇಲೆ ಬರೆದಿಟ್ಟುಕೊಂಡು ಗ್ರಹಣ ಪ್ರಾರಂಭದಿಂದ ಮುಗಿಯುವವರೆಗೆ ನಿಮ್ಮ ಹತ್ರ ಇಟ್ಕೊಂಡ್ರೆ ಸಾಕು, ಈ ಗ್ರಹಣದ ದೋಷ ಎಳ್ಳಷ್ಟು ನಿಮಗೆ ತಟ್ಟೋದಿಲ್ಲ ಅನ್ನೋದು ಮಾತ್ರ ಗ್ಯಾರಂಟಿ. ಅದಕ್ಕಾಗಿ ಯಾರೂ ಭಯ ಪಡಲಾರದೆ ಈ ಗ್ರಹಣವನ್ನು ಆಚರಿಸ್ರಿ. ಸಾಧ್ಯವಿದ್ದಷ್ಟು ಗರ್ಭಿಣಿಯರು ಗ್ರಹಣದ ಸಮಯದಲ್ಲಿ ಹೊರಗಡೆ ಬರಬೇಡ್ರಿ, ಆ ಗ್ರಹಣವನ್ನು ವೀಕ್ಷಣೆ ಮಾಡೋಕ್ಕೆ ಹೋಗ್ಬೇಡ್ರಿ, ಇಷ್ಟೇ.